ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಬಹಳ ಪ್ರಮುಖವಾದಂಥ ವ್ಯಕ್ತಿ ಇರುವಂಥದ್ದು ಅವರು Rajkumar Dugar ಅವರು. ಇವರು ಮೂಲತಃ ಇಂಜಿನಿಯರ್, ಸಿಟಿಸನ್ಸ್ ಫಾರ್ ಸಿಟಿಸನ್ಸ್ನ ಸಂಸ್ಥಾಪಕರು. ಜೊತೆಗೆ ಬಹಳ ಪ್ರಮುಖವಾದಂತಹ ವಿಚಾರಗಳ ಸಂಬಂಧಪಟ್ಟಂತೆ ಅವೇರ್ನೆಸ್ ಜೊತೆಗೆ ಸ್ಟಡಿ ಮಾಡಿ ಅಧ್ಯಯನ ಮಾಡಿ ವರದಿಯನ್ನು ಕೊಡುವಂಥದ್ದು. ಸಾಕಷ್ಟು ಇವರ ವರದಿಯ ಅಧ್ಯಯನ ವರದಿಯಿಂದ ಒಂದಷ್ಟು ಸುಧಾರಣೆಗಳು ಕೂಡ ಕಂಡಿರುವಂಥದ್ದು. ನಮ್ಮ ಸುತ್ತಮುತ್ತ ಇರುವುದನ್ನ ಉತ್ತಮಗೊಳಿಸುವಂತಹ ಕಾನ್ಸೆಪ್ಟ್ ಅಡಿಯಲ್ಲಿ ಇವರು ಕೆಲಸ ಮಾಡ್ತಾ ಇರುವಂಥದ್ದು, ಸಾಕಷ್ಟು ಅಧ್ಯಯನ ನಡೆಸಿ ಕೆಲಸ ಮಾಡ್ತಾ ಇರುವಂಥದ್ದು. ಈಗ ಸಾಕಷ್ಟು ಬೆಂಗಳೂರಿನಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರ bengaluru tunnel road, Bengaluru ಸುರಂಗ ಮಾರ್ಗದ ರಸ್ತೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಅದರ ಪರ ಮತ್ತು ವಿರೋಧ ಎರಡೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಟನಲ್ ರೋಡು ಬೇಕಾ ಬೇಡವಾ, ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು, ಇದರಿಂದ ಆಗುವಂತಹ ಲಾಭ ಏನು, ಅನಾಹುತ ಏನು, ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ Rajkumar Dugar ಅವರು ನಮ್ಮ ಜೊತೆ ಇದ್ದಾರೆ. ಒಂದಷ್ಟು ಮಾಹಿತಿಗಳನ್ನ ಮತ್ತು ಅಧ್ಯಯನ, ಯಾಕಂದ್ರೆ ಸಾಕಷ್ಟು ಅಧ್ಯಯನ ಮಾಡಿ ಇವರು ಮಾತಾಡುವಂಥದ್ದು, ವರದಿಯನ್ನು ಕೊಟ್ಟಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ನೀವು lalbagh ಬಂಡೆ ಸಂಬಂಧಪಟ್ಟಂತೆ ಮಾತಾಡಿದ್ರಿ. ಸೊ lalbagh ಬಂಡೆ ಅಥವಾ lalbagh ಆ ಭಾಗದಲ್ಲಿ ಈ ಸುರಂಗ ಮಾರ್ಗ ಹಾದು ಹೋಗುವಂಥ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಆತಂಕ ಇರುವಂಥದ್ದು. ನಾವು ಕೂಡ ಜನರು ಮಾತಾಡೋ ಸಂದರ್ಭದಲ್ಲಿ ಆ ಮೊದಲು ಆತಂಕ ಮತ್ತು ಮತ್ತಷ್ಟು ಪ್ರಶ್ನೆ ಕೇಳ್ತಾ ಹೋಗ್ತೀನಿ. ಈ ಮೊದಲು ಸು lalbagh ಭಾಗದಲ್ಲಿ ಹಾದು ಹೋಗ್ತಾ ಇದೆ ಅಲ್ವಾ, ಇದು ನೀವು ಸ್ಟಡಿ ಮಾಡಿದಾಗ ನಿಮ್ಗೆ ಏನು ಅನಿಸುತ್ತಾ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆ ಜಾಗದ ಬಗ್ಗೆ?
ನಮಗೆ ಒಂಥರ ಅಂದರೆ ವಿಶ್ವಾಸ ಆಗಿಲ್ಲ, ಇದೇನು ಈ ಥರ ಈ ಥರ ಡಿಸೈನ್ ಮಾಡಿದ್ದಾರೆ ಅಂತ.
ಹ್ಞೂ ಅದು ಆ ಜಾಗ.
ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಕೆಚ್ಚಿ ಡೀಟೇಲ್ಸ್ ಬಂತು, ಜಾಸ್ತಿ ಡೀಟೇಲ್ಸ್ ಬಂದಿಲ್ಲ. ಈಗ ರೀಸೆಂಟ್ಲಿ ಒಬ್ಬರು ಆರ್ ಟಿ ಐ ಮುಖಾಂತರ ಒಂದು ಡ್ರಾಯಿಂಗ್ ಆಚೆ ಬಂತು. ಆ ಡ್ರಾಯಿಂಗ್ ನಮಗೆ ಬಂತು, ನಾವು ಸ್ಟಡಿ ಮಾಡಿದ್ದೀವಿ, ಅವರು ಮಾಡಿದರು. ಅದು ನೋಡಿದ್ರೆ ಭಾಳ ಶಾಕಿಂಗ್ ಇದೆ. ಯಾಕಂದರೆ ಇದೇನು ಸಿದ್ದಾಪುರ ರಸ್ತೆ ಇದೆ, ಅಶೋಕ ಪಿಲ್ಲರಿಂದ ಮಾರಿಗೌಡ ಜಂಕ್ಷನ್, ಅದು ಒನ್ ಪಾಯಿಂಟ್ ಒನ್ ಕಿಲೋಮೀಟ್ರ್ ಉದ್ದ ರಸ್ತೆ. ಆ ರಸ್ತೆ ಇಡೀ ರಸ್ತೆಯಲ್ಲಿ lalbagh ಸೈಡಲ್ಲಿ ಅಶೋಕ ಪಿಲ್ಲರ್ ಕಡೆ ಎಂಟ್ರಿ ರ್ಯಾಂಪ್ ಕೊಟ್ಟಿದ್ದಾರೆ, ಮತ್ತು ಮಾರಿಗೌಡ ಜಂಕ್ಷನ್ ಕಡೆ ಎಕ್ಸಿಟ್ ರ್ಯಾಂಪ್ ಕೊಟ್ಟಿದ್ದಾರೆ.
ಹ್ಞೂ
ಇವೆರಡು ಎರಡು ಮಧ್ಯ ಅಲ್ಲಿ ಸುರಂಗ ನಮ್ಮ ರೇಸ್ ಕೋರ್ಸ್ ಕಡೆಯಿಂದ ಸರ್ಜಾಪುರ ರೋಡ್ ಕಡೆ ಮತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕಡೆ ಹೋಗೋದು. ಅದು ಈ ಏನು ಬೆಟ್ಟ ಇದೆ lalbagh ಬೆಟ್ಟ, ಅದ್ರ ಕೆಳಗಿಂದ ಹೋಗ್ತಾ ಇದೆ. ಸೊ ಅದ್ರ ಕೆಳಗೆ ನಮಗೆ ಎರಡು ಸುರಂಗಗಳು ಮತ್ತು ಎರಡು ರ್ಯಾಂಪ್ಗಳು ಅದ್ರ ಕೆಳಗಿಂದ ಹೋಗುತ್ತೆ. ಸುರಂಗಗಳು ಹದಿನೈದು ಹದಿನೈದು ಮೀಟ್ರ್, ರ್ಯಾಂಪ್ಗಳು ಹತ್ತು ಹತ್ತು ಮೀಟರ್ ಇರ್ಬೋದು. ಸೊ ಇದನ್ನು ನಾಲ್ಕು ಅದ್ರ ಕೆಳಗೆ ಬೋರ್ ಮಾಡಿಬಿಟ್ಟು ಆ ಎರಡು ರ್ಯಾಂಪ್ ಈ ಕಡೆ, ಒಂದು ಅಶೋಕ ಪಿಲ್ಲರ್ ಕಡೆ, ಒಂದು ಮಾರಿಗೌಡ ಜಂಕ್ಷನ್ ಕಡೆ ತಗೊಳ್ತಾ ಇದ್ದಾರೆ. ಸೊ ಅದು ಒಂದು. ಸೊ ಆ ಬೆಟ್ಟ ಅದ್ರ ಕೆಳಗೆ ಹೇಗೆ ಹೋಗ್ಬೋದು ಅಂತ ಒಂದು ಹೇಗೆ ಥಾಟ್ ಬಂತಂದರೆ, ನಾವಲ್ಲಿ ಒಂದು ಬೋರ್ಡ್ ನೋಡಿದ್ದೀವಿ, ಅದ್ರಲ್ಲಿ ಬರೆದಿದೆ this is a national geological monument ಅಂತ.
ಎಕ್ಸಾಕ್ಟ್ಲಿ
ಇದೇನು ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ನ ಇವ್ರು ಈ ಥರ ಹ್ಯಾಂಡಲ್ ಮಾಡಿದ್ರೆ ಹೇಗೆ? ಇವತ್ತೇನೋ ಒಂದು ನ್ಯಾಷನಲ್ ಮಾನ್ಯುಮೆಂಟ್ ಇದೆ ಇದೆ ಅಂದರೆ ನಾವು ನೂರಾರು ವರ್ಷಕ್ಕೆ ಅದನ್ನು ಪ್ರೊಟೆಕ್ಷನ್ ಮಾಡಬೇಕು, ಏನಾದರೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಇಂಚು ಒಂದು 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 ಇಲ್ಲ ಮಾಡಬಾರ್ದು.
ಅಲ್ಲಿ ಒಂದು ಮಳೆ ಮಳೆ ಕೂಡ ಒಡೆಗೆ ಬಿಡೋದಿಲ್ಲ. ಹ್ಞೂ
ಅದು ನ್ಯಾಷನಲ್ ಮಾನ್ಯುಮೆಂಟ್ ಮತ್ತು ನಮ್ಮ ಮನೆಯ ವ್ಯತ್ಯಾಸ ಏನು? So it's like that. So ಅದು ಹ್ಯಾಕೆ ಕೆಳಗೆ ಹೋಗ್ತಾ ಇದೆ ಅಂತ ಒಂದು ಯೋಚನೆ ಬಂತು. ಅದ್ರ ಕೆಳಗೆ ಬೋರ್ ಮಾಡಿಬಿಟ್ಟು ನೀವು ರಸ್ತೆ ಕಡೆ ಈ ರಸ್ತೆ ಪ್ಯಾರಲಲ್ ಆಗಿ lalbagh ಸೈಡಲ್ಲಿ ನೀವು ಇದೆರಡು ರ್ಯಾಂಪ್ ಆಚೆ ತೆಗಿತೀರಾ. ಆ ಡಯಾಗ್ರಾಮ್ ನೋಡ್ಬಿಟ್ಟು ಆ ಡಯಾಗ್ರಾಮಲ್ಲೇ ಕೆಳಗೆ ಡೀಟೇಲ್ಸ್ ಕೊಟ್ಟಿದ್ರು, ಎಷ್ಟೆಷ್ಟು ಸ್ಕ್ವೇರ್ ಮೀಟರ್ ಬೇಕಂತ. ಅದು ಆಲ್ಮೋಸ್ಟ್ ಆರು ಎಕರೆ ಬರ್ತಾಯಿದೆ. ಆರು ಎಕರೆನೇ ತಿಳ್ಕೊಳ್ಳಿ. ಅದು ಆರು ಎಕರೆ ಇನ್ನೊಂದು ಕಾರಣ ಇದೆ. ಆ ಆ ಲಾಲ್ ಸಿದ್ದಾಪುರ ರೋಡ್ ಎಂಟ್ರೆನ್ಸ್ ಹತ್ರನೇ ಒಂದು ವೆಂಟಿಲೇಷನ್ ಶಾಫ್ಟ್ ಮಾಡ್ತಾರೆ. ಆ ವೆಂಟಿಲೇಷನ್ ಶಾಫ್ಟ್ ಯಾವುದೋ ಒಂದು ಸುರಂಗ ಮಾರ್ಗದಲ್ಲಿ ಬೇಕು. ಯಾಕೆ ಬೇಕಂದರೆ ಸುರಂಗದಲ್ಲಿ ನೂರಾರು ಕಾರ್ಗಳು ಹೋಗ್ತಾ ಇರುವಾಗ ಅದು ಹೊಗೆ ಬಿಡುತ್ತೆ. ಹೊಗೆ ಏನಾಗುತ್ತೆ, ಸುರಂಗದಲ್ಲಿ ಆಚೆ ಹೋಗಂಗಿಲ್ಲ ಆ್ಯಂಡ್ ಫ್ರೆಶ್ ಏರ್ ಬರೋಂಗಿಲ್ಲ. ಸೊ ಅದಕ್ಕೆ ಐದು ಕಡೆ ಈ ವೆಂಟಿಲೇಷನ್ ಶಾಫ್ಟ್ ಕೊಟ್ಟಿದ್ದಾರೆ. ಹದಿನಾರು ಹದಿನೇಳು ಕಿಲೋಮೀಟ್ರಲ್ಲಿ ಐದು ಕಡೆ, ಅಂದರೆ ಆ್ಯಾವ್ರೇಜ್ ಒಂದು ನಾಲ್ಕು ಕಿಲೋಮೀಟ್ರಿಗೆ ಒಂದು ಅಂತ ತಿಳ್ಕೊಳ್ಳೋಣ. ಒಂದು ಹೆಬ್ಬಾಳು, ಒಂದು ಸೆಂಟ್ರಲ್ ಸಿಲ್ಕ್ ಬೋರ್ಡು, ಇದೆರಡು ಆಯಿತಾ. ಮಧ್ಯದಲ್ಲಿ ಮೂರು ಕಡೆ, ಮೇಕ್ರಿ ಸರ್ಕಲ್ ಹತ್ರ, ಮತ್ತು ರೇಸ್ ಕೋರ್ಸ್ ಹತ್ರ, ಮತ್ತು lalbagh ಲ್ಲಿ ಮೂರು ಕಡೆ. ಸೊ ಆ್ಯಕ್ಚುಲಾಗಿ ಗ್ಯಾಪ್ ಬಂದ್ಬಿಟ್ಟು ಒಂದು ಆ್ಯಾವ್ರೇಜ್ ಒಂದು ಐದು ಕಿಲೋಮೀಟ್ರ್ ಇರುತ್ತೆ. ಸೊ ಆ ಐದು ಕಿಲೋಮೀಟ್ರ್ ವೆಂಟಿಲೇಷನ್ ಶಾಫ್ಟ್ ಈ ಕಡೆ ಎರಡೂವರೆ ಕಿಲೋಮೀಟ್ರ್, ಈ ಕಡೆ ಎರಡೂವರೆ ಕಿಲೋಮೀಟ್ರ್ ಏನು ವಾಹನಗಳು ಹೋಗ್ತಾ ಇದೆ ಬರ್ತಾ ಇದೆ, ಅದರದ್ದು ಏನು ಎಕ್ಸಾಸ್ಟ್ ಫ್ಯೂಮ್ಸ್ ಅಂತೀವಿ, ಅದೆಲ್ಲ ಆಚೆ ಬರಲಿಕ್ಕೆ ಮತ್ತು ಫ್ರೆಶ್ ಏರ್ ಒಳಗೆ ಹೋಗಲಿಕ್ಕೆ.
ಈ ಕಡೆ
ಸೊ ಅದು ಒಂಥರ ನೋಡಿದ್ರೆ ನಮ್ಮ ಕಾಮನ್ ಭಾಷೆಯಲ್ಲಿ ಹೇಳಿದ್ರೆ ಒಂಥರ ಚಿಮ್ನಿ, ಹೌದಾ?
ಚಿಮ್ನಿ ಈಗ.
ಸೊ ಸುರಂಗಕ್ಕೆ ಒಂದು ಚಿಮ್ನಿ ಅದು. ಸೊ ಸಾವಿರಾರು ವಾಹನಗಳು ಹೋಗ್ತಾ ಇರುತ್ತೆ, ಅದ್ರದ್ದು ಚಿಮ್ನಿ ಅದು. ಅವ್ರಿಗೂ ತೊಂದರೆ ಆಗಬಾರ್ದು ವಾಹನಗಳದ್ದು. ಯಾಕಂದರೆ ನಾವು ಕಾರು ನಾವು ನೀವು ಹೇಳ್ಬೋದು ಆಯಿತು ಗ್ಲಾಸ್ ಎಲ್ಲ ಅಪ್ ಮಾಡಿಬಿಟ್ಟು ಎ ಸಿ ಹಾಕ್ಕೊಂಡು ಹೋಗ್ತೀವಿ, ಅದು ಯಾವುದೋ ಒಂದು ಸಂದರ್ಭದಲ್ಲಿ ಗ್ಲಾಸ್ ಕೆಳಗಿರುತ್ತೆ ಅಥವಾ ನನಗೆ ಎ ಸಿ ಬೇಡ. ಸೊ ಆವಾಗ ಆ ಆ ಗಾಳಿ ನಮ್ಗೆ ಬರುತ್ತೆ. ಸೊ ಆ ಗಾಳಿ ಬರೋವಾಗ ನಮಗೆ ತೊಂದರೆ ಆಗ್ಬೋದು. ಯಾಕಂದ್ರೆ ನಾಲ್ಕೈದು ಕಿಲೋಮೀಟ್ರ್ ಒಂದು ಸುರಂಗದಲ್ಲಿ ಒಂದು ಸೆಕ್ಷನಲ್ಲಿ ಹೋಗಬೇಕಂದ್ರೆ not easy, ಮಧ್ಯದಲ್ಲಿ ಏನೂ ಇಲ್ಲ. ಸೊ ಅಲ್ಲಿ ಅದೇನು ವೆಂಟಿಲೇಷನ್ ಶಾಫ್ಟ್ ಅಂತಾರೆ, ಅದು ಭಾಳ ದೊಡ್ಡದು. ಆ ವೆಂಟಿಲೇಷನ್ ಶಾಫ್ಟ್ಗೆ ಜಾಗ ಎಷ್ಟು ಬೇಕಂದರೆ ಅದು ಡಿ ಪಿ ಆರಲ್ಲಿ ಹಾಕಿದ್ದಾರೆ, ಮಿನಿಮಮ್ ನೂರು ಮೀಟರ್ಗೆ ಐದು ಐವತ್ತು ಮೀಟರ್, ನೂರು ಮೀಟರ್ಗೆ ಐವತ್ತು ಮೀಟ್ರು.
ಹ್ಞೂ
ಅದು ಬರೀ ವೆಂಟಿಲೇಷನ್ ಶಾಫ್ಟ್ ಇಲ್ಲ, ಅದರಲ್ಲಿ ಒಂದು ಕಂಟ್ರೋಲ್ ಸೆಂಟರ್ ಇರುತ್ತೆ, ಅದರಲ್ಲಿ ಲಿಫ್ಟ್ ಇರುತ್ತೆ. ಯಾಕೆ? ಮೇಂಟೆನೆನ್ಸ್ ಸ್ಟಾಫು ಮತ್ತು ಏನಾದರೂ ಅನಾಹುತ ಆಯಿತು ಒಳಗೆ ನಿಮಗೆ ನಮಗೆ ಆಚೆ ತಗಲ್ ತೊಗೊಂಬರೋಕ್ಕೆ ಲಿಫ್ಟ್ ಇರುತ್ತೆ. ಮತ್ತು ಕೆಲವು ವೆಂಟಿಲೇಷನ್ ಶಾಫ್ಟ್ಸಲ್ಲಿ ನೀರಿಟ್ಟಿರ್ತಾರೆ, ಸ್ಟೋರ್ ಮಾಡ್ತಾರೆ. ಏನಕ್ಕೆ? ನಾಳೆ ಫೈರ್ ಎಂಜ್ ಫೈರ್ ಆಯಿತು ಒಳಗೆ, ಫೈರ್ ಎಂಜಿನ್ ಒಳಗೋಯ್ತು, ಅವ್ನಿಗೆಲ್ಲಿ ನೀರು ಸಿಗುತ್ತೆ ಅಲ್ಲಿ? ಸೊ ಇಲ್ಲಿ ವೆಂಟಿಲೇಷನ್ ಶಾಫ್ಟಲ್ಲಿ ಒಂದು ಸ್ಟೋರೇಜ್ ಇಟ್ಟಿರ್ತಾರೆ. ಕುಡಿಯೋಕ್ಕೆ ನೀರು ಬೇಕು, ಏನೋ ಆಯಿತು, ಆಕ್ಸಿಡೆಂಟ್ ಆಯಿತು, ನೀರು ಬೇಕು, ಸೊ ಅದು ಅಲ್ಲಿ ಇಟ್ಟಿರ್ತಾರೆ. ಆ ಥರ ಬೇಕಾದಷ್ಟಿದೆ. ಮತ್ತು ಅಲ್ಲಿ ಆಚೆ ಬಂದರೆ ಒಂದು ಇಲ್ಲಿ lalbagh ಲ್ಲಿ ಮತ್ತು ನಮ್ಮ ಬೆಂಗಳೂರು ಸುರಂಗ ಮಾರ್ಗ ಪ್ರಾಜೆಕ್ಟಲ್ಲಿ ಅವರು ಹಾಕಿದ್ದಾರೆ. ಈ ಥರ ನಾವೊಂದು ಆಟೋ ಕ್ಯಾಬು ಮತ್ತು ಬಸ್ ನಿಲ್ದಾಣ ಮಾಡ್ತೀವಿ ಅಲ್ಲೇ. ಮತ್ತು ಒಂದು ಸ್ವಲ್ಪ ನಗು ಬರ್ತಾ ಇದೆ, ಕಮರ್ಷಿಯಲ್ ಸ್ಪೇಸ್ ಮಾಡ್ತೀವಿ ಅಂತ. ಅಂದರೆ ಅಂಗಡಿ ಏನಾದರೂ ಸೇಲ್ ಮಾಡೋಕ್ಕೆ. ಇವಾಗ ಈ ಥರ ಎಲ್ಲ ಮಾಡೋಕ್ಕೆ ಹೋದರೆ ಲಾಲ್ಬಾಗಲ್ಲಂತೂ ಯಾರೂ ಒಪ್ಕೊಳ್ಳಲ್ಲ. ಯಾಕಂದರೆ Lalbagh comes under what is called as Karnataka Parks preser Preservation Act nineteen seventy five. ಅದರ ಪ್ರಕಾರ ಲಾಲ್ಬಾಗಂದು ಒಂದು ಇಂಚು ನೀವು ತಗೊಳಂಗಿಲ್ಲ. ತಗೊಂಡ್ರೆ ಸರ್ಕಾರ ಅದಕ್ಕೊಂದು ನೋಟಿಫಿಕೇಷನ್ ಕೊಡಬೇಕು, ಅದು ಕೊಡಬಾರ್ದು ನಮ್ಮ ಪ್ರಕಾರ. ಸೊ ಈ ಥರ ಎಲ್ಲ ಪ್ಲ್ಯಾನಿಂಗ್ ಮಾಡುವಾಗ ಈಗ ನೋಡಿ, ಈಗ ಹಿಂದೆ ಹೋಗ್ತಾ ಇದ್ದಾರೆ. ಏನು ಜನ ಕೇಳ್ತಾ ಇದ್ದಾರೆ, ಜಿ ಎಸ್ ಐ ಅವ್ರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀರಾ?
ಹೌದು.
ಇಲ್ಲ. ಬಂಡೆ ಏನಾದರೂ ಆಗಿದರೆ ನಾವು ಜಿಯಾಲಜಿಸ್ಟ್ ಹತ್ರ ಮಾತಾಡುವಾಗ ನಮಗೆ ಬಹಳ ಒಂದು ಸೂಕ್ಷ್ಮವಾದ ಒಂದು ಇದು ಮಾಹಿತಿ ಸ್ ಕೊಟ್ಟರು ಅವರು. ನೋಡಿ, ಬಂಡೆ ಕೆಳಗೆ ಏನಿರುತ್ತೆ ಯಾರಿಗೂ ಗೊತ್ತಿರಲ್ಲ, ಕೆಳಗೆ ಏನಿರುತ್ತೆ ಯಾರಿಗೂ ಗೊತ್ತಿರಲ್ಲ.
ಬಂಡೆ ಹಾಂ ಯಾರಿಗೂ ಗೊತ್ತಿರಲ್ಲ. ಹಾಂ,
ನೀವು ಎಷ್ಟು ಟೆಸ್ಟ್ ಮಾಡಿ ಏನಾದರೂ ಮಾಡಿ ಸರಿಗೆ ಗೊತ್ತಿರಲ್ಲ. ಅದು ಒಂಥರ ಕತ್ಲಲ್ಲಿ ಕಣ್ಣು ಮುಚ್ಕೊಂಡು ಹಿಂಗೆ ಹಿಂಗೆ ಹೋಗ್ತಾ ಇದ್ದೀವಲ್ಲ, ಆ ಥರ ಇರುತ್ತೆ. ಸೊ ಅಲ್ಲಿ
ಅದು ನೀವು ಅಂದರೆ ನಮ್ಮ ಒಂದು ಅಟ್ಯಾಚ್ಮೆಂಟ್ ಆಗಿರೋ ರೀತಿಯಲ್ಲಿ ಹೇಳೋದಾದರೆ ಅದು ಕುತೂಹಲ, ಬಂಡೆ ಕೆಳಗಡೆ ಏನಿರುತ್ತೆ ಗೊತ್ತಿರೋದಿಲ್ಲ, ಅದು ನಂಬೋರಿಗೆ ಗೊತ್ತಿಲ್ಲ, ಒಂಥರ ದೈವ ರಹಸ್ಯ ರೀತಿ ಅಂತ ಹೇಳ್ಬೋದು.
ಹೌದು, ನಾವು ಮೆಟ್ರೋ ಟನಲ್ ಸುರಂಗ ಕಟ್ಟುವಾಗ ಕೂಡ ನಾವು ಎಷ್ಟೋ ಕಡೆ ನೋಡಿದ್ದೀವಿ, ಅವ್ರು ಎಲ್ಲಿ ಒಂದು ಕಡೆ ಕಚ್ಕೊಂಡ್ಬಿಡುತ್ತೆ ಅದು ಟಿ ಬಿ ಎಮ್, ಅದನ್ನು ಬಿಡಿಸೋಕ್ಕೆ ಆರು ತಿಂಗಳು ತೊಗೊಂಡಿದ್ದಾರೆ.
ಹ್ಞೂ ಹೌದು, ನಮ್ಮ ಎಕ್ಸ್ಪೆಕ್ಟೇ ಇರೋದಿಲ್ಲ. ಹ್ಞೂ ಎಕ್ಸಾಕ್ಟ್ಲಿ.
ಸೊ ಈ ಬಂಡೆಯಲ್ಲಿ ತುಂಬ ದೊಡ್ಡ ಬಂಡೆ, ತುಂಬ ದೊಡ್ಡ ಟಿ ಬಿ ಎಮ್ ಕೂಡ.
ಮತ್ತು ಇದು ತುಂಬ ದೊಡ್ಡ ಬಂಡೆ ಇರುವಂಥದ್ದು. ಓಕೆ.
ಈಗ ನೀವು ಹೋಗ್ತಾ ಇರುವಾಗ ಅವರು ಜಿಯಾಲಜಿಸ್ಟ್ ಹೇಳ್ತಾರೆ, ಒಳಗೆ ಒಂದು ಕ್ರ್ಯಾಕ್ ಇರ್ಬೋದು, ಫ್ರ್ಯಾಕ್ಚರ್ ಇರ್ಬೋದು, ಅಥವಾ ಡೈಕ್ ಅಂತಾರೆ.
ಹ್ಞೂ ಹ್ಞೂ
ಡೈಕ್ ಅಂದರೆ ಒಂದು ಗ್ಯಾಪಲ್ಲಿ ಏನಾಗುತ್ತೆ ಮಿಲಿಯನ್ಸ್ ಆಫ್ ಇಯರ್ಸಲ್ಲಿ, ಇವತ್ತಿಂದಿಲ್ಲ ಹೇಳ್ತಾ ಇರೋದು.
ಹ್ಞೂ
ಮತ್ತು ಇದು ನಮ್ಮ ಬೆಂಗಳೂರು ಇಲ್ಲಿರಲಿಲ್ಲ, ನಮ್ಮ ಇಂಡಿಯಾ ಇಲ್ಲಿರಲಿಲ್ಲ, ಎಲ್ಲೋ ಅಂಟಾರ್ಕ್ಟಿಕಾ ಹತ್ರ ಇತ್ತು. ನಾವು ಮಿಲಿಯನ್ಸ್ ಆಫ್ ಇಯರ್ಸ್ ಹಿಂದೆ ಹೋದರೆ ಅಲ್ಲಿಂದ ನಿಧಾನಕ್ಕೆ ಬಂದು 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 ಇಲ್ಲಿ ಬಂದು ಸೇರ್ತು. ಸೇರೋವಾಗ ಅದು ಅದು ಲ್ಯಾಂಡ್ ಏನಿದೆ ಅದು ಬಂದು ಒಡಿ ಒಡಿತು ಮಿಕ್ಕಿದ ಏಷ್ಯಾನ, ಆವಾಗ ಅದು ಹಿಮಾಲಯಾಸ್ ಮೇಲೆ ಬಂತಂತ ಹೇಳ್ತಾರೆ. ಇದು ಮಿಲಿಯನ್ಸ್ ಆಫ್ ಇಯರ್ಸ್ ಹಿಸ್ಟ್ರಿ ಹೋದರೆ. ಸೊ ಅವರೇ ರಾಕಲ್ಲಿ ಅಂತ ಗ್ಯಾಪ್ ಇರುವಾಗ ಈ ಲಾವಾ ಅಂತೀವಲ್ಲ, ಈ ವಾಲ್ಕೆನೋ ಆಗ್ಬಿಟ್ಟು ಲಾವಾ ಅದು ಹೋಗ್ಬಿಟ್ಟು ಒಳಗೆ ಕೂತಿರುತ್ತೆ, ಅದನ್ನು ಡೈಕ್ ಅಂತಾರೆ. ಆ ಡೈಕ್ ಇರುವಾಗ ಈ ಇದು ರಾಕ್ ಮತ್ತು ಆ ಡೈಕು ಮತ್ತು ತಿರುಗಿ ರಾಕು ಇದೆಲ್ಲ ಈ ಈ ಥರ ಸಂದರ್ಭ ಬಂದರೆ ಟನಲ್ ಬೋರಿಂಗ್ ಮಾಡುವಾಗ ತೊಂದರೆಗಳು ಬರುತ್ತೆ.
ಜಿಯೋಲಾಜಿಕಲ್ ಜಿಯಾಲಜಿ
ಜಿಯಾಲಜಿಸ್ಟ್ಸ್ ಅವರು ತುಂಬ ತೊಂದರೆಗಳು ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ
ಅದನ್ನು ನೀವು ಪ ಪರಿಹಾರ ಮೊದಲಿಂದ ನೋಡ್ಕೋಬೇಕು. ನಮ್ಮ ಪ್ರಕಾರ ಎಷ್ಟು ಅಗತ್ಯವಾಗಿತ್ತು ಜಿಯಾಲಜಿಸ್ಟ್ ಇರಲಿ, ಹೈಡ್ರಾಲಜಿಸ್ಟ್ ಇರಲಿ, ನೀರಿಂದು ಅದು ಇವರು ಮಾಡಿರಲ್ಲ. ಅದಕ್ಕಾಗಿ ಈ ಥರ ಡಿಸಿಷನ್ಸ್ ತೊಗೊಂಡಿದ್ದಾರೆ. ಬಂಡೆ ಕೆಳಗೆ ಹೋಗೋದು, ಕೆರೆ ಪಕ್ಕದಲ್ಲಿ ನೋಡಿ ಇವಾಗ ಈ ಈ ಹದಿನಾರು ಪಾಯಿಂಟ್ ಏಳು ಏಳು ಕಿಲೋಮೀಟರ್ ಪ್ಲಸ್ ಈ ಎಂಟು ಹದಿನೆಂಟು ಕಿಲೋಮೀಟರ್ ರ್ಯಾಂಪ್ಗಳು ಹೋಗ್ತಾ ಇರೋ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಎಷ್ಟು ಕೆರೆಗಳಿದೆ. ಹೆಬ್ಬಾಳಿಂದ ಸ್ಟಾರ್ಟ್ ಮಾಡಿ, ಹೆಬ್ಬಾಳ್ ಮತ್ತು ನಾಗವಾರ ಕೆರೆಗಳು, ಅದ್ರ ಮಧ್ಯದಲ್ಲಿ ಇವರು ಸ್ಟಾರ್ಟ್ ಮಾಡ್ತಾರೆ ರ್ಯಾಂಪ್ಗಳು.
ಹ್ಞೂ
ಹೆಬ್ಬಾಳ್ ಓವರ್ಫ್ಲೋ ಆಗಿಬಿಟ್ಟು ಒಂದು ಕೆನಾಲ್ ಇದೆ, ಅದು ನಾಗವಾರಕ್ಕೆ ಸೇರೋದು, ಅದ್ರ ಪಕ್ಕದಲ್ಲಿ ಅಥವಾ ಕೆಳಗಿಂದ ಅವರು ರ್ಯಾಂಪ್ ತಗೊಳ್ತಾರೆ, ಆಯಿತಾ, ಅಲ್ಲಿ ಆಯಿತು. ಆಮೇಲೆ ಮೇಖ್ರಿ ಸರ್ಕಲ್ ಹತ್ರ ಬನ್ನಿ, ಅಲ್ಲಿ ಎಂಟ್ರಿ ರ್ಯಾಂಪ್ ಅಂದ್ಬಿಟ್ಟು ನಮ್ಮ ಸ್ಯಾಂಕಿ ಟ್ಯಾಂಕ್ ಇದೆಯಲ್ಲ ಅದ್ರ ಹತ್ರ ಹೋಗುತ್ತೆ. ಇನ್ನು ಸ್ವಲ್ಪ ಮುಂದೆ ಬಂದರೆ ಪ್ಯಾಲೇಸ್ ಗ್ರೌಂಡ್ಸ್ ಒಳಗೆ ತುಂಬ ಜನಕ್ಕೆ ಗೊತ್ತಿಲ್ಲ, ಒಂದು ಪಾಂಡ್ ಇದೆ, Kaveri theatre opposite, Kaveri theatre ಹೋಯ್ತು ಈಗ, ಅದರ ಆಪೋಸಿಟ್ ಸೈಡ್ ಪ್ಯಾಲೇಸ್ ಒಳಗೆ.
ಹೌದು ಹೌದೌದು ಹೌದು, ಅದರ ಅಪೋಸಿಟ್.
ಆಮೇಲೆ ಮುಂದೆ ಬಂದರೆ lalbagh ಕೆರೆ ಇದೆ. ಆಮೇಲೆ ಇನ್ನೂ ಮುಂದೆ ಹೋದರೆ ನಮ್ಮ ಸೆಂಟ್ ಜಾನ್ಸಿಂದ ಅಲ್ಲಿ ಮುಂದೆ ಸ್ವಲ್ಪ ಮುಂದೆ ಅಲ್ಲಿ ಎಲ್ಲಿ ನಿಲ್ಲಿಸ್ತಾರೆ, ಅಲ್ಲಿಂದ ಮುಂದೆ ಬೆಳಂದೂರು ಲೇಕ್ ಇದೆ. ಸೊ ನಾವು ಲೇಕ್ಗೆ ಈ ಏನು ನೀರಿನ ಅಂಶ ಹೋಗ್ತಾ ಇದೆ ಅದೆಲ್ಲ ತೊಂದರೆ ಬರ್ಬೋದು
ಈ ಈ ಸುರಂಗ ಮಾರ್ಗದಲ್ಲಿ ಸುಮಾರು ಐದು ಕೆರೆಗಳು ಸಿಗುತ್ತೆ.
ಖಂಡಿತ ಖಂಡಿತ. ಮುಖ್ಯವಾದದ್ದು ಹೆಬ್ಬಾಳ್, ನಾಗವಾರ ಮತ್ತು lalbagh lake, Bellandur ಅದು ಆಚೆ ಆಮೇಲೆ ಬರುತ್ತೆ, ಮತ್ತು ಸ್ಯಾಂಕಿ ಟ್ಯಾಂಕ್ ಇದೆ, ಈ lalbagh ಪ್ಯಾಲೇಸಲ್ಲಿ ಒಂದು ಪ ಇವೆಲ್ಲ ಇದೆ.
ಬೆಳೆ Bellandur, ಸ್ಯಾಂಕಿಟಿಕ್,
ಅದು ಬಿಟ್ಟರೆ ಸಾವಿರಾರು ಬಾವಿಗಳು, ಬೋರ್ವೆಲ್ಗಳು ಎಲ್ಲ ಬರುತ್ತೆ.
lalbagh ಸಂಬಂಧಪಟ್ಟಂತೆ ಮತ್ತೆ ಅದು ಬರೋದಾದರೆ ಜಿ ಜಿಯಾಲಜಿಸ್ಟ್ ಹೇಳಿದ ಪ್ರಕಾರ ನೀವು ಅದನ್ನು ಟಚ್ಚೇ ಮಾಡಬಾರ್ದು ಅಂತ ರೀತಿಯಲ್ಲಿ ಆತಂಕವನ್ನು ವ್ಯಕ್ತಪಡಿಸಿದ್ರು. ಒಂದು ಇರುವಂಥದ್ದು ಈ ಭೂಕಂಪ ನಿರೋಧತೆ, ಭೂಕಂಪ ತಡೆ ಸಂಬಂಧಪಟ್ಟಂತೆ ಇರುವಂಥದ್ದು, ಅದು ಒಂದು ಒಂದಷ್ಟು ಚರ್ಚೆ ಇರುವಂಥದ್ದು. ಆ ಬಂಡೆ ಅದು, ಅದ್ರ ಬಗ್ಗೆ ಹೇಳೋದಾದ್ರೆ ನೀವೇನು ಹೇಳ್ತೀರಾ?
ನೋಡಿ, ಜಿಯಾಲಜಿಸ್ಟ್ ಜಿಯಾಲಜಿಸ್ಟ್ಸ್ ಟಚ್ ಮಾಡಬಾರ್ದು ಅಂತ ಹೇಳಲ್ಲ, ಯಾಕಂದರೆ ತೊಂದರೆ ಏನಿದೆ ಅವರು ಪ್ರೊಫೆಷ್ನಲ್ ಆಗಿ ಎಕ್ಸ್ಪರ್ಟ್ಸ್ ಆಗಿ ಹೇಳ್ತಾರೆ ತೊಂದರೆ ಈ ಥರ ಬರುತ್ತಂತ. ಡಿಸಿಷನ್ ತಗೊಳ್ಳೋರು ಬೇರೆಯವರು.
ಹಾಂ,
ಸೊ ಟಚ್ ಮಾಡಬಾರ್ದು ಅಂದರೆ ಜಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾ ಹೇಳ್ಬೋದು, ಯಾಕಂದರೆ ಅದು ಪ್ರೊಟೆಕ್ಟೆಡ್ ಮಾನ್ಯುಮೆಂಟು, ಆಯಿತಾ.
ಹೌದೌದು.
ಬಟ್ ಇದರಿಂದ ತೊಂದರೆಗಳು ಏನಾಗುತ್ತಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನೀವು ನಿಮ್ಮ ಪ್ರಶ್ನೆ ಏನಿತ್ತು ಈಗ?
ಭೂಕಂಪ ನಿರೋಧ,
ಭೂಕಂಪ, ಹಾಂ, ಅದು ನಮಗೆ ಆ್ಯಕ್ಚುಲಿ ಭಾಳ ಇಂಟ್ರೆಸ್ಟಿಂಗ್ ಸಂದರ್ಭ ಅದು. ಇದು ಒಂದು ಭೂಮಿ ಕೆಳಗೆ ನಮ್ಮ ಮಾಲೆ ಮಹದೇಶ್ವರ ಬೆಟ್ಟ, ಅಲ್ಲಿಂದ ಕನಕಪುರ, ನಮ್ಮ ಬೆಂಗಳೂರು ಮತ್ತು ಬಳ್ಳಾರಿ ಕಡೆ ಈ ಥರ ಒಂದು ಒಂದು ರಾಕ್ ಸರ್ಫೇಸ್ ಇದೆ.
ಹೌದು,
ಆ ರಾಕ್ ಸರ್ಫೇಸ್ ಏನು ಮಾಡುತ್ತಂದರೆ ಒಂದು ಭಾಳ ಗಟ್ಟಿಯಾಗಿರೋದ್ರಿಂದ ಚಿಕ್ಕ ಚಿಕ್ಕ ಭೂಕಂಪಗಳು ನಮಗೆ ತೊಂದರೆ ಕೊಡಲ್ಲ, ಆ ಥರ ನೋಡ್ಕೊಳ್ಳುತ್ತೆ. ಆಮೇಲೆ ದೊಡ್ಡ ಭೂಕಂಪ ಇದ್ದರೂ ಕೂಡ ಕಡಿಮೆ ಎಫೆಕ್ಟ್ ಆಗುತ್ತೆ. ಭೂಕಂಪ ಆಗಿದೆ ಬೆಂಗಳೂರಲ್ಲಿ, ಹಿಂದಿನ ನೂರು ಇನ್ನೂರು ವರ್ಷ ಹಿಸ್ಟ್ರಿ ತೊಗೊಂಡ್ರೆ ಸಣ್ಣ ಪುಟ್ಟ ಆಗಿದೆ. ಅದು ಸಣ್ಣ ಪುಟ್ಟ ಏನಕ್ಕಾಗಿದೆ? Because of this rock layer
ದೊಡ್ಡ ಮಟ್ಟದ ಆಗುವಂತಹ ಇದನ್ನು ತಡೆದಿದೆ.
ತೆಡೆದಿದೆ, ಹೌದು. ಮತ್ತೆ ಚಿಕ್ಕ ಚಿಕ್ಕದೆಲ್ಲ ನಮ್ಗೆ ಗೊತ್ತಾಗೋದಿಲ್ಲ, ಇವಾಗ ಈಗಲೂ ಆಗ್ತಾ ಇರ್ಬೋದು, ನಮಗೆ ಗೊತ್ತಾಗಲ್ಲ.
ಹ್ಞೂ Because of that ಆ ರೀತಿ ರಾಕ್ಸ್ ಅಂತ.
Because of ಆ ತ ಆ ಥರ ರಾಕ್ ನಮಗೆ ಭಾಳ ನಾವು ಲಕ್ಕಿ ಇದ್ದೀವಿ.
ಓಕೆ,
ಸೊ ಅದರಿಂದ ನಮಗೆ ಪ್ರೊಟೆಕ್ಷನ್ ಇದೆ. ಸೊ ನಾವು ಎಲ್ಲ ಕಡೆ ಅದನ್ನು ಪಂಚರ್ ಮಾಡ್ತಾ ಹೋದರೆ ಅಥವಾ ಬೋರ್ವೆಲ್ ಮಾ ಈ ಒಂದರಿಂದ ಏನೋ ಆಗುತ್ತಂತ ನಾನು ಹೇಳ್ತಾ ಇಲ್ಲ, ಬಟ್ ಈ ಥರ ಎಲ್ಲ ಕಡೆ ಆಗ್ತಾ ಇದೆ.
ಹ್ಞೂ
ಬರೀ ಸುರಂಗ ರಸ್ತೆಗಿಲ್ಲ, ಬೇಕಾದಷ್ಟು ಬೇರೆ ಕೆಲಸಗಳಾಗ್ತಾ ಇದೆ, ಅದರಲ್ಲಿ ನಾವು ಹೋಗೋದು ಬೇಡ.
ಬೇರೆ ಆಗ್ತಾಯಿದೆ. ಬಟ್ ಬಟ್ ಆ ಭಾಗದಲ್ಲಿ ಈ ರೀತಿ ಸುರಂಗ ರಸ್ತೆ ಹಾದು ಹೋಗೋದ್ರಿಂದ ಆ ರಾಕ್ಗೆ ಸ್ವಲ್ಪ ಅಂದರೆ ಒಂದಷ್ಟು ಡಿಸ್ಟರ್ಬ್ ಆಗುವಂಥದ್ದು ಸಾಧ್ಯತೆ ಇದೆಯಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದರೆ ಇದೊಂದು ಒಂದು ಬ ಒಂದು ಆಣಿ ಗುಂಡಿ ಮಾಡ್ತಾ ಇಲ್ಲ ನಾವು.
ನಾವು ಹದಿನೈದು ಮೀಟರ್ ಸುರಂಗ, ಎರಡು ಅಕ್ಕಪಕ್ಕ, ಮತ್ತೆ ಹತ್ತು ಮೀಟರ್ ಎರಡು ರ್ಯಾಂಪ್ಗಳು.
ಹೌದು ಹೌದೌದು, ರ್ಯಾಂಪ್ಗಳು. ಹ್ಞೂ
ಆ ಥರ ನೀವು ಮಾಡೋಕ್ಕೆ ಹೋಗುವಾಗ ಮತ್ತೆ ಅದು ಪಾಪ ಮೂರು ಸಾವಿರ ಮಿಲಿಯನ್ ಇಯರ್ಸಲ್ಲಿ ಯಾವುದು ತೊಂದರೆ ಬಂದಿಲ್ಲ ಅದಕ್ಕೆ.
ಹೌದು ಹೌದು.
ಈಗ ನಾವು ಅಂದ್ಬಿಟ್ಟು ನಮ್ಮ ಕೆಲವು ಕಾರ್ಸ್ ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗೋದು ಸೂಕ್ತವಾದ?
ಯಾಕೆ ಮುನ್ನೂರು ದಶಲಕ್ಷ ಇತಿಹಾಸ ಇರುವಂಥದ್ದು. ಸೊ ಮುನ್ನೂರು ದಶಲಕ್ಷ ವರ್ಷ ಇತಿಹಾಸ ಇರುವಂಥ ಇದ್ರದ್ದು.
ಹೌದು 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 ಹೌದು, ಅದು ನಮಗೆ ಹೆಮ್ಮೆ ಇರಬೇಕು. ನಮ್ಮ ಬೆಂಗಳೂರಿನಲ್ಲಿ ಇಡೀ ವಿಶ್ವದ್ದು one of the oldest rocks ನಾವು ನೋಡ್ಬೋದು ಕಣ್ಣಾರೆ. ಇದು ನಮಗೆ ಅದನ್ನು ಮುಟ್ಲಿಕ್ಕೆ ಹೋಗಬಾರ್ದು. ಮತ್ತು ಅದರಲ್ಲಿ ಏನಾಗುತ್ತೆ ಈಗ ನೋಡಿ, lalbagh ಲ್ಲಿ ಬೇರೆ ಪ್ರಾಬ್ಲಮ್ಸು ಆಗುತ್ತೆ. ಈಗ ನೀವು ಆರು ಎಕರೆ ಭೂಮಿ ತಗೊಳ್ತಾ ಇದ್ದೀರಾ, ಅದರಲ್ಲಿ ನೀವು ವೆಂಟಿಲೇಷನ್ ಶಾಫ್ಟ್ ಮಾಡ್ತೀರಾ, ರ್ಯಾಂಪ್ ಮೇಲೆ ಬರುತ್ತೆ ಎರಡು ಕಡೆನೂ. ಅವಾಗ ಏನಾಗುತ್ತೆ, ಇವೆಲ್ಲ ಜಾಗದಲ್ಲಿ ನೀವೇನು ಗಿಡ ಮರ ಇದೆ ಅದನ್ನೆಲ್ಲ ಕಡಿತೀರಾ, ಕಡಿಲೇಬೇಕಾಗುತ್ತೆ, ದಾರಿ ಇಲ್ಲ ಬೇರೆ.
ಹೌದು,
ಈ ಅದನ್ನು ನೀವು ಕಡಿದ್ಬಿಟ್ಟು ನೀವು ಹೇಳ್ತೀರಾ ಆಯಿತು ನಾವು ಬೇರೆ ಕಡೆ ಹಾಕ್ತೀವಿ, ಅದೆಲ್ಲ ಬೇರೆ ವಿಷಯ, ಕಡಿತೀರಾ. ನಾವು lalbagh ಕ್ಕೆ ಯಾಕೆ ನೀವು ನಾವು ಯಾವುದನ್ನ ಗಿಡ ಇರಲಿ ಯಾವುದನ್ನ ಮರ ಇರಲಿ ಯಾಕೆ ಕಡಿಬೇಕು? ಮತ್ತು ಬರೀ ಗಿಡ ಮರ ಕಡಿಯೋದೇ ಇಲ್ಲ. ನಾನು ರ್ಯಾಂಪ್ ಮೇಲೆ ತರೋವಾಗ ನಮ್ಮ ಪಕ್ಕದಲ್ಲಿ ಅಲ್ಲಿ ಒಂದು ಮರ ಇದೆ, ಅದ್ರದ್ದು ಬೇರು ಬಂದಿರುತ್ತೆ, ಅದು ಹಾಳಾಯ್ತಾ, ಅದು ಐದು ವರ್ಷ ನಂತರ ಬೀಳೋದು, ನೆಕ್ಸ್ಟ್ ಇಯರೇ ಬೀಳ್ಬೋದು. ನಾವು ಕಟ್ಟೋವಾಗ ಏನೂ ಆಗಿಲ್ಲ ನೋಡ್ರಿ ಹಂಗೆ ಇದೆ ಅಂತ ನೆಕ್ಸ್ಟ್ ಇಯರ್ ಬೀಳ್ಬೋದು ಅದು.
ಸಂಪೂರ್ಣವಾಗಿ lalbagh ನ ಸ್ವರೂಪನೂ ಕೂಡ ಬದಲಾಗುತ್ತೆ.
ಹೌದು, ನಾವು ಬರೀ ನಮಗೆಲ್ಲ ವಾಕರ್ಸ್ಗೆ ಮತ್ತು ವಿಸಿಟರ್ಸ್ಗೆಲ್ಲ, ಪ್ರಾಣಿ ಪಕ್ಷಿಗೂ ತೊಂದರೆ ಆಗುತ್ತೆ. ಯಾಕಂದರೆ ನೀವು ಇಷ್ಟೊಂದು ಮರ ತೆಗೆಯುವಾಗ ಒಂದೊಂದು ಮರದಲ್ಲಿ ಎಷ್ಟು ಪ್ರಾಣಿ ಪಕ್ಷಿಗಳಿರುತ್ತೆ ಇರುತ್ತೆ, ಎಲ್ಲ ಹೋಗುತ್ತೆ. lalbagh ಲ್ಲಿ ಒಬ್ಬರು ಆರ್ನಿಥಾಲಜಿಸ್ಟ್ ಗ್ರೂಪ್ ಇದೆ, ಅವರು ಪಕ್ಷಿಗಳ ಬಗ್ಗೆ ಸ್ಟಡಿ ಮಾಡೋರು. ಅವರೊಂದು ರಿಪೋರ್ಟ್ ತೆಗೆದಿದ್ದಾರೆ. ಅದರಲ್ಲಿ ನೂರ ಎಂಬತ್ತೆಂಟು ಬೇರೆ ಬೇರೆ ಸ್ಪೀಶೀಸ್ ಆಫ್ ಪಕ್ಷಿಗಳು lalbagh ಲ್ಲಿ ಇದೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ. ನೂರ ಎಂಬತ್ತೆಂಟು. ಈಗ ಅದರಲ್ಲಿ ಎಲ್ಲ ಸ್ಪೀಶೀಸ್ಗೆ ತೊಂದರೆ ಆಗಲ್ಲ, ಬಟ್ ಕೆಲವು ಸ್ಪೀಶೀಸ್ಗೆ ಈ ಸುರಂಗ ಮಾರ್ಗ ಕಟ್ಟುವಾಗ ತೊಂದರೆ ಆಗುತ್ತೆ. ಹೇಗಾಗುತ್ತೆ ಅಂದರೆ, ನೀವು ಅದು ಆ ಜಾಗ ಎಲ್ಲ ಬ್ಯಾರಿಕೇಡ್ ಮಾಡ್ತೀರಾ, ಗಿಡ ಮರ ಎಲ್ಲ ತೆಗಿತೀರಾ, ದೊಡ್ಡ ದೊಡ್ಡ ಮಷಿನ್ಸ್ ಬರುತ್ತೆ, ಮೆಟೀರಿಯಲ್ಸ್ ಬರುತ್ತೆ, ಅದು ಸೌಂಡ್ ಇರುತ್ತೆ, ವೈಬ್ರೇಷನ್ಸ್ ಇರುತ್ತೆ, ಬೇಕಾದಷ್ಟು ತೊಂದರೆಗೊಳ್ಳುತ್ತೆ.
ಸೌಂಡ್ಸ್, ಧೂಳು.
ಅದೆಲ್ಲ ತೊಂದರೆ ಆಗಿ ಅವರು ದೂರ ಹೋಗ್ಬಿಡ್ತಾರೆ. ಮೈಗ್ರೇಟರಿ ಬರ್ಡ್ಸ್ ಬರುತ್ತೆ ಬೇರೆ ಬೇರೆ ದೇಶದಿಂದ, ಅವೆಲ್ಲ ಇದೇನಪ್ಪ lalbagh ಹಾಳು ಮಾಡಿಬಾರ್ದು, ಬೇರೆ ಕಡೆ ಹೋಗೋಣ ಅಂತ ಹೋಗ್ಬೋದು. ಸೊ ಇದು ಪ್ರಾಬ್ಲಮ್ ಆಗುತ್ತೆ. ಆ ಕೆರೆಯಲ್ಲಿ ಮೀನುಗಳಿದೆ, ಅವ್ರಿಗೂ ನಮ್ಮ ನೋಡಿ ಇವಾಗ ಒಂದು ಒಂದು ಹೇಳ್ತೀನಿ, ಭೂಕಂಪ ಬರೋ ಮೊದಲು ಜನ ಹೇಳ್ತಾರಲ್ಲ, ಈ ನಾಯಿಗಳಿಗೆ ಮತ್ತು ಅದಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಮೊದಲೇ ಪ್ರಾಣಿಗೆ.
ಹೌದೌದು,
ಹಾಗೆ ಈ ಮೀನುಗಳಿಗೆ ಇದೇನಪ್ಪ ವೈಬ್ರೇಷನ್ಸ್ ಆಗ್ತಾಯಿದೆ ಇಷ್ಟು ನೀರಲ್ಲಿ, ಯಾಕಂದರೆ ಅಲ್ಲೇ ನೀವು ಕಟ್ತಾ ಇರೋ ನೀರಲ್ಲೂ ಗೊತ್ತಾಗುತ್ತೆ. ಸೊ ಇದೆಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಗಿಡ ಮರಕ್ಕೆ ತೊಂದರೆ ಆಗೋದು ಒಂದು ಸಂದರ್ಭ. ಅದು botanical garden.
Button.
Botanical garden ನೀವು ಒಂದು ಇಂಚು ಮಾಡೋಂಗಿಲ್ಲ. ಅದರಲ್ಲಿ ನೀವು ಈ ಥರ ವಿನಾಶಕಾರಿ ಕೆಲಸ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಪಾಪ ಇಲ್ಲ.
ಗೌರ್ಮೆಂಟ್ ಆಫ್ ಜಿಯಾಲಜಿಕಲ್ ಸರ್ವೆ ಅದರಿಂದ ನೀವು ಅನುಮತಿ ತೆಗೆದುಕೊಂಡು ಇದು ಮಾಡಬೇಕಾಗಿರುವಂಥದ್ದು ಈಗ ಒಂದು ಚರ್ಚೆ ಶುರುವಾಗಿರುವಂಥ ವಾದ. ಸೊ ಅದು ನಿಜನದು ಬೇಕಾಗುತ್ತೆ?
ಖಂಡಿತ. ನಾನು ಹೋಗ್ಬಿಟ್ಟು ಅಲ್ಲಿ ಒಂದು ಒಂದು ಹ್ಯಾಮರ್ ಮತ್ತು ಇದು ತೊಗೊಂಡು ಮಾಡೋಕ್ಕೆ ಹೋದ್ರೆ ನನ್ನ ಅರೆಸ್ಟ್ ಮಾಡಿಬಿಡ್ತಾರೆ.
ಓಕೆ. ಈಗ ಈಗ ಗೌರ್ಮೆಂಟ್ ಆಫ್ ಜಿಯಾಲಜಿಕಲ್ ಇಂಡಿಯಾ ಕೊಡಲಿಲ್ಲ ಸರ್ವೆ ಪರ್ ಅನುಮತಿ ಕೊಡಲಿಲ್ಲ ಅಂತಂದರೆ ಇವರು ಸುರಂಗ ಮಾಡ್ಕೊಂಡು ಮಾಡೋಕ್ಕೆ ಸಾಧ್ಯ ಇದೆಯಾ?
ಅಲ್ಲ, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ, ಅದು ಹೇಗೆ ಅವರು ಈ ಥರ ಪ್ಲ್ಯಾನ್ ಮಾಡಿದ್ದಾರೆ. ಯಾಕಂದರೆ ನೋಡಿ, ಇದರಲ್ಲಿ ಪರ್ಮಿಷನ್ಸ್ ಯಾರದ್ದು ತೊಗೊಂಡಿದ್ದಾರೆ? ನಮ್ಮಲ್ಲಿ ಒಂದು ಕಾನೂನಿದೆ, ಕರ್ನಾಟಕ ಒಂದು ಮೂರು ವರ್ಷ ಮೊದಲು ಪಾಸ್ ಮಾಡಿದರು, B M L T A, Bengaluru Metropolitan Land Transport Authority ಅಂತ ಕಾನೂನಿದೆ. ಆ ಕಾನೂನು ಪ್ರಕಾರ ಆ B M L T A constitute ಆಗಬೇಕು, ಅದಕ್ಕೆ ಪವರ್ ಕೊಡಬೇಕು, ಆ ಬಾಡಿ ಡಿಸೈಡ್ ಮಾಡುತ್ತೆ ಅಂತ ಇದೆ ಕಾನೂನಲ್ಲಿ. ಯಾವ ಈ ಕಮ್ಯೂಟ್ ರಿಲೇಟೆಡ್ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋ ಏನು ಸಮಸ್ಯೆಗಳಿದೆ, ಅದಕ್ಕೇನು ಪರಿಹಾರಗಳಿದೆ, ಅದಕ್ಕೇನು ಯಾವ ಪ್ರಾಜೆಕ್ಟ್ ತೊಗೋಬೇಕು, ಯಾವುದು ಅದನ್ನು ಮಾನಿಟರ್ ಮಾಡೋದು, ಅದೆಲ್ಲ ಅದಕ್ಕೆ ಕೊಟ್ಟಿರೋದು. ಆ ಬಿ ಎಮ್ ಎಲ್ ಟಿನೇ ಪಿಕ್ಚರಲ್ಲಿಲ್ಲ. ಮತ್ತು D U L T, dip dip Directorate of Urban Land Transport, ಅವರು ಬಿ ಎಮ್ ಎಲ್ ಟಿ ಪರವಾಗಿ ಅವರು ಏನೋ ಒಂದು ವರದಿ ಕೊಟ್ಟಿದ್ದಾರೆ. ಮತ್ತು ಇವರು ಸರ್ಕಾರ, ಕರ್ನಾಟಕ ಸರ್ಕಾರ ಅವರು ಒಂದು ಕಮಿಟಿ ಅವರೇ ತಾನೇ ಫಾರ್ಮ್ ಮಾಡಿಬಿಟ್ಟು ನಮಗೆ ಎಕ್ಸ್ಪರ್ಟ್ ಕಮಿಟಿ, ಅದು ತಜ್ಞರ ಕಮಿಟಿ, ನಮಗೆ ರಿಪೋರ್ಟ್ ವರದಿ ಕೊಡಿ ಅಂತ. ಇವೆರಡು ವರದಿಗಳು ಆಚೆ ಆಗಲೇ ಬಂದಿದೆ. ಅದರಲ್ಲೇ ನಾವು ಓದಿದರೆ ಅದನ್ನು ಬೇಡಪ್ಪ ಅನಿಸುತ್ತೆ. ನಮ್ಮ ಬೇರೆ ಬೇರೆ ಇದೆ. ಈಗ ಪ್ರಶ್ನೆ ಬರುತ್ತೆ, ಬೇರೆ ಪರಿಹಾರ ಏನಂತ. ಖಂಡಿತ ಬೇರೆ ಪರಿಹಾರಗಳಿದೆ, ಅದನ್ನು ನಾವು ಇನ್ನೂ ಬೇಕಾದಷ್ಟು ಕೆಲಸ ಮಾಡ್ಬೋದು.
ಓಕೆ. ಒಂದು ವೇಳೆ ಈ, ಆ, ಈ ಹದಿನಾರು ಪಾಯಿಂಟ್ ಏಳು ಕಿಲೋಮೀಟ್ರಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಆ, lalbagh ಸಂಬಂಧಪಟ್ಟಂತೆ. ಅದು ಇತ್ತೀಚೆಗಂತೂ ನಿಮಗೆ ತೇಜಸ್ವಿ ಸೂರ್ಯ ಹೋದ ಸಂದರ್ಭದಲ್ಲಿ ಅಥವಾ ಅಲ್ಲಿ ಒಂದಷ್ಟು ತಂತ್ರಜ್ಞರು ಹೋಗಿದ್ದ ಸಂದರ್ಭದಲ್ಲಿ, ಮತ್ತು ಈಗ ಬಂದಿರುವಂಥದ್ದು ಜಿಯಾಲಜಿಕಲ್ ಆಫ್ ಸರ್ವೆ ಆಫ್ ಇಂಡಿಯಾದಿಂದ ಅನುಮತಿ ಬೇಕು, ಇವೆಲ್ಲ ಚರ್ಚೆ ಆಗ್ತಾ ಸಂದರ್ಭದಲ್ಲಿ ಈಗ ಅಲ್ಲಿ ಮಾಡೋಕ್ಕೆ ಅನುಮತಿ ಕೊಡಲಿಲ್ಲ ಅಂತಂದರೆ ಅದನ್ನು ಬಿಟ್ಟು ಮಾಡುವಂತಹ ಸಾಧ್ಯತೆ ಇದೆ ಅಥವಾ ಈ ಲೈನಲ್ಲಿ ಅಷ್ಟು ಮಾತ್ರ ಮಾಡ್ಬೋದಾ, ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂದರೆ ಒಂದು, ಯಾಕಂದರೆ ಗೌರ್ಮೆಂಟು ನಾನಾ ರೀತಿ ಯೋಚನೆಗಳು ಕೂಡ ಮಾಡ್ತಾ ಇರುತ್ತೆ.
ಹೌದು,
ಸೊ ಇದೇನು ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ನಾನು ನಾಗರಿಕನಾಗಿ ಹೇಳೋದಿಷ್ಟೇ, ಎಂಟೈರ್ ಸುರಂಗ ಮಾರ್ಗ ಕ್ಯಾನ್ಸಲ್ ಮಾಡಬೇಕು.
ಓಕೆ.
ಬಟ್ ನಿಮ್ಮ ಪ್ರಶ್ನೆ ಇರೋದು ಈಗ
ಅಂದರೆ ಆ ರೀತಿ ನಿರ್ಧಾರವನ್ನೇನೋ ಸರ್ಕಾರ ಕೈಗೊಳ್ಬಿಡುತ್ತಾ ಅಂತ ಅನ್ನುವಂಥದ್ದು
ಅಲ್ಲ, ಅದೇ ನಾ lalbagh ಸಂಬಂಧದಲ್ಲಿ ನನಗನ್ಸುತ್ತೆ ಅವರು ಇಡೀ ಸುರಂಗ ಮಾರ್ಗನ ಬಿಟ್ಟು ಬಿಡಬೇಕಂತ ಅವರು ತೀರ್ಮಾನ ತಗೊಳ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ, ಅದನ್ನು ನಾನು ಹೋಗೋಕ್ಕಾಗಲ್ಲ.
ಗೊತ್ತಿಲ್ಲ. ಹಾಂ
ನಾನು ಇರ್ತಾಯಿದ್ರೆ ಖಂಡಿತ ಅದು ಬಿಟ್ಬಿಡ್ತಾಯಿದ್ದೆ, ಆಯಿತಾ.
ಹಾಂ, ಅದು ಬಿಟ್ಟು ಮಾಡೋಕ್ಕಾಗೋದು ಇಲ್ಲ ಅನಿಸುತ್ತೆ.
ಈಗ ಇಲ್ಲ, ಈಗ ನಾವು ಏನೋ ಒಂದು ಡಿಸೈನ್ ಮಾಡಿದ್ದೀವಿ, ಡಿ ಪಿ ಆರ್ ಆಯಿತು, ಫೀಸಿಬಿಲಿಟಿ ರಿಪೋರ್ಟ್ ಆಯಿತು, ಅದ್ರ ಬೇಸಿಸಲ್ಲಿ ನಾವು ಏನೇನೋ ಡ್ರಾಯಿಂಗ್ಸ್ ಎಲ್ಲ ಮಾಡಿಬಿಟ್ಟು ಅಪ್ರೂವ್ ಇದು ಒಳಗೆಲ್ಲ ಆಯಿತು.
ಹ್ಞೂ
ಅದ್ರದ್ದು ಫೈನಾನ್ಷಿಯಲ್ ಏನಿದೆ, ಎಲ್ಲ ಆಯಿತು. ಈಗ ಅದರಲ್ಲಿ ಚೇಂಜಸ್ ಮಾಡೋಕ್ಕೆ ಹೋದರೆ ಎಂಟೈರ್ ಪ್ರಾಜೆಕ್ಟ್ ಹೊಸದಾಗಿ ಮಾಡಬೇಕು.
ಎಕ್ಸಾಕ್ಟ್ಲಿ. ಓಕೆ.
ಅಂದರೆ ತಿರುಗಿ ನೀವು ಫೀಸಿಬಿಲಿಟಿ ರಿಪೋರ್ಟ್ ಮಾಡಬೇಕು, ತಿರುಗಿ ನೀವು ಡಿ ಪಿ ಆರ್ ಮಾಡಬೇಕು, ತಿರುಗಿ ಅಪ್ರೂವಲ್ಸ್ ತೊಗೋಬೇಕು. ಯಾಕಂದ್ರೆ ನಾನು ವೇರಿಯೇಷನ್ ಮಾಡುವಾಗ ಅದು ಎಲ್ಲದಕ್ಕೆ ಅಫೆಕ್ಟ್ ಆಗುತ್ತೆ. ನಮ್ಮ ರ್ಯಾಂಪ್ ಅಶೋಕ ಪಿಲ್ಲರ್ ಹತ್ರ ಬರ್ತಾ ಇಲ್ಲ, ಬೇರೆ ಎಲ್ಲೋ ಬರುತ್ತೆ. ನಮ್ಮ ಎನ್ ಎಕ್ಸಿಟ್ ರ್ಯಾಂಪ್ ಅಲ್ಲಿ ಬರ್ತಾ ಇಲ್ಲ, ಮಾರಿಗೌಡ ಜಂಗ್ ಬೇರೆ ಎಲ್ಲೋ ಬರುತ್ತೆ. ನಮ್ಮ ಇದು ವೆಂಟಿಲೇಷನ್ ಶಾಫ್ಟ್ lalbagh ಒಳಗೆ ಬರ್ತಾ ಇಲ್ಲ, ಬೇರೆ ಎಲ್ಲೋ ಬರುತ್ತೆ. ಎಂಟೈರ್ ಕಂಪ್ಲೀಟ್ ತಿರುಗಿ ಮಾಡಬೇಕಾಗುತ್ತೆ. ಸೊ ಅದೊಂದು ಈಗ ನೋಡಿ, ಇವಾಗ ಒಂದು ವರ್ಷ ಆಯಿತು ಆಗಲೇ ಅದು ಈ ರಿಪೋರ್ಟ್ಸ್ ಎಲ್ಲ ಸ್ಟಾರ್ಟ್ ಮಾಡೋ ಕೇಳೋದ್ಮೇಲೆ ಈಗ ತಿರುಗಿ ಒಂದೆರಡು ವರ್ಷ ಆಗ್ಬೋದು.
ಶುರು ಓಕೆ
ಸೊ ನಮ್ಮ ಪ್ರಕಾರ ಬೆಂಗಳೂರಿಗೆ ಅಷ್ಟೇ ಟೈಮಲ್ಲಿ ನೀವು ಬೇರೆ ಪರಿಹಾರಗಳು ಕೊಡ್ಬೋದಲ್ಲ, ಇದ್ಯಾಕೆ ನೀವು ಮಾಡಕ್ಕೆ ಹೋಗ್ತಾ ಇದ್ದೀರಾ?
ಕೊಡ್ಬೋದು ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅಂದರೆ ಹೋರಾಟ, ವಿರೋಧ ಅಂತಲ್ಲ, ಹೋರಾಟ ಮಾಡ್ತಾ ಇರುವಂಥವ್ರು ಅಥವಾ ನೀವು ಸಿಟಿಸನ್ಸ್ ಫೋರಮಿಂದ ಬೇರೆ ಬೇರೆ ಎಲ್ಲ ಫೋರಮ್ ಕಡೆಯಿಂದೆಲ್ಲವೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಈ ಪ್ರಶ್ನೆಗಳನ್ನು ನೀವು ಸಂಬಂಧಪಟ್ಟಂಥ ಅಧಿಕಾರಿಗಳೇ ಅಥವಾ ಸರ್ಕಾರಕ್ಕೆ ಕೇಳಿದ ಕೇಳಿದಾಗ ಏನು ಉತ್ತರ ಬಂತು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಸಮರ್ಪ ಸಮರ್ಪಕ ಉತ್ತರ ಬಂದಿದೆ? ಯಾಕಂದರೆ ಆರ್ ಟಿ ಎಲ್ ಹಾಕಿ ನೀವು ಅದು ಒಂದು ಡಯಾಗ್ರಾಮು ಮತ್ತು ಆ ಒಂದು ಮ್ಯಾಪನ್ನು ತೆಗೆದುಕೊಂಡಿರುವಂಥದ್ದು, ಮತ್ತು ಮುಂಚೆ ನೀವು ಈ ಥರ ಒಂದು ಪ್ರಾಜೆಕ್ಟ್ ಕೈಗೆತ್ಕೊಳ್ಬೇಕಾದ್ರೆ ಸಮರ್ಪಕವಾಗಿ ಕೂಡ ಸಾರ್ವಜನಿಕರು ಕೂಡ ಸರಿಯಾಗಿ ಮಾಹಿತಿ ಕೊಟ್ಟಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ನೀವು ಕೊಟ್ಟಿರುವಂಥ ಕೇಳಿರುವಂಥ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಬಂದಿದೆಯಾ ಸರ್ಕಾರದಿಂದ?
ಇಲ್ಲ, ಬಂದಿಲ್ಲ. ಮತ್ತು ಇನ್ನೊಂದೇನೆಂದರೆ, ನಾವು ಇದನ್ನು ಆ್ಯಕ್ಚುಲಿಗೆ ನನ್ನ ನಮ್ಮ ಪ್ರಕಾರ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಬೆಂಗಳೂರಲ್ಲಿ ತೊಗೊಂಡು ಕೈಯಲ್ಲಿ ತೊಗೊಂಡ್ರೆ ಸರ್ಕಾರ ಖುದ್ದಾಗೆ ಪಬ್ಲಿಕ್ ಸಾರ್ವಜನಿಕ ಕನ್ಸಲ್ಟೇಷನ್ ಮಾಡ ಮಾಡೋಕ್ಕೆ ಮುಂದೆ ಬರಬೇಕಾಗಿತ್ತು.
ಹ್ಞೂ
ಅದೇ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಪಬ್ಲಿಕ್ನ ಕಾನ್ಫಿಡೆನ್ಸಲ್ಲಿ ತಗೋಬೇಕಾಗಿತ್ತು. ಆವಾಗ ನಾವು ನಮ್ಮ ಪ್ರಶ್ನೆಗಳು ಕೇಳ್ತಾ ಇದ್ದೀವಿ, ಅವ್ರು ಉತ್ತರ ಕೊಡ್ತಾಯಿದ್ರು. ಅಥವಾ ನಮ್ಮ ಪ್ರಶ್ನೆಯಿಂದ ಅದು ಓಪನ್ ಮೈಂಡಿಂದ ಬರಬೇಕು, ನಾವು ಓಪನ್ ಮೈಂಡಿಂದ ಬರಬೇಕು, ಜನರು ಕೂಡ, ಸರ್ಕಾರ ಕೂಡ ಓಪನ್ ಮೈಂಡ್. ಓಪನ್ ಮೈಂಡ್ ಅಂದರೆ ಏನು? ನಾವು ನಮ್ಮ ನಿರ್ಧಾರ ಚೇಂಜ್ ಮಾಡ್ಬೋದು, ನೀವು ನಿಮ್ಮ ನಿರ್ಧಾರ ಚೇಂಜ್ ಮಾಡೋಕ್ಕೆ ರೆಡಿ ಇರಬೇಕು ಕನ್ವಿನ್ಸ್ ಆದರೆ.
ಕನ್ವೀನಿಯನ್ಸ್ ಆದರೆ.
ಸೊ ಈಗ ಆ ಪಬ್ಲಿಕ್ ಕನ್ಸಲ್ಟೇಷನಿಂದ ನೀವು ತಳ್ಳು ಹಾಕಿದ್ದೀರಾ, ಮಾಡೋಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಅದು ಯಾಕೆ? ನಾವು ಯಾಕೆ ಕೇಳಬೇಕದು? ಅದು ಆಟೋಮ್ಯಾಟಿಕ್ಕಾಗಿ ಇರಬೇಕು. ಈಗ ನೀವು ಒಂದು ಹತ್ತು ಇಪ್ಪತ್ತು ಮರ ಕಡಿಯುವಾಗ ಪಬ್ಲಿಕ್ ಹಿಯರಿಂಗ್ ಮಾಡ್ತಾರೆ ಅಲ್ವಾ?
ಹೌದು,
ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ನೀವು ಪಬ್ಲಿಕ್ ಕನ್ಸಲ್ಟೇಷನ್ ಕಾನೂನಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದರೆ ನಾವು ಸುಮ್ಮನೆ ಇರಬೇಕಾ? ಅಂದರೆ ನಾವು ಸರಿ ಆಯಿತು, ನೀವೇನು ಮಾಡ್ತೀರಾ ಮಾಡಿ ಅಂತ, ಅದು ಸರಿಗಿಲ್ಲ.
ಮಾತಾಡಿದ್ರೆ ಆಯ್ತು.
ಅದು ಜನರಿಗೆ ನೀವು ಟ್ರಾನ್ಸ್ಪರೆನ್ಸಿ, ಕಾನ್ಫಿಡೆನ್ಸ್ ಅದೆಲ್ಲ ಬರ್ತಾ ಇಲ್ಲ. ಇವತ್ತು ತೊಂಬತ್ತು ಪರ್ಸೆಂಟ್ ಜನ ಬೆಂಗಳೂರಲ್ಲಿರೋರು ಇದನ್ನು ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ? ಯಾಕಂದ್ರೆ ನೀವು ನೀವು ಟ್ರಾನ್ಸ್ಪರೆನ್ಸಿ ಇಲ್ಲ, ನೀವು ಕಾನ್ಫಿಡೆನ್ಸ್ ತಗೊಳ್ಳದೇ ಇದ್ದರೆ ನಾವೇನೋ ತಪ್ಪು ಥಿಂಕಿಂಗ್ ಮಾಡ್ತೀವಿ. ಇದು ಯಾಕೆ ಮಾಡ್ತಾ ಇದ್ದಾರೆ ಅವರು, ಏನು ಕಾರಣ ಇದು ಮಾಡಲಿಕ್ಕೆ? ನಾವು ಕನ್ವಿನ್ಸ್ ಆಗಿಲ್ಲ, ನೀವು ಕನ್ವಿನ್ಸ್ ಆಗಿದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ಬೇರೆ, ನೀವು ಇದನ್ನು ಮಾಡ್ತೀವಿ ಅಂತ, ಇದನ್ನೇ ಮಾಡ್ತೀವಿ ಇದನ್ನೇ ಮಾಡ್ತೀವಿ ಅಂತ ಹೇಳ್ತಾ ಹೋದರೆ ಹೇಗಿರುತ್ತೆ?
ಓಕೆ
ಸೊ ಅದಕ್ಕೆ ಪಬ್ಲಿಕ್ನ ಕಾನ್ಫಿಡೆನ್ಸಲ್ಲಿ ತಗೋಬೇಕಾಯಿತು. ಪಬ್ಲಿಕ್ ಕನ್ಸಲ್ಟೇಷನ್ ಫೇರ್ ಮತ್ತು ಓಪನ್ ಮೈಂಡೆಡ್ ಇರಬೇಕಾಗಿತ್ತು. ಅದು ಇಲ್ಲಿವರೆಗೂ ಆಗಿಲ್ಲ.
ಓಕೆ ಈಗೇನಾದರೂ ಕೂಡ ಸಲಹೆ ಕೊಡ್ತೀರಾ? ಅಂದರೆ ಒಂದು ಎಕ್ಸ್ಪರ್ಟ್ಸು ಅವರು ಯಾವ ಕಮಿಟಿ ಮಾಡಿದ್ದಾರೆ, ಎಷ್ಟು ಯಾರನ್ನ ಎಕ್ಸ್ಪರ್ಟ್ಸ್ ತೊಗೊಂಡಿದ್ದಾರೆ ಇಲ್ಲೋ ಅನ್ನೋದು ಕೂಡ ಸರಿಯಾಗಿ ಮಾಹಿತಿ ಇಲ್ಲ. ಸೊ ಈ ಹೋರಾಟ ಮಾಡ್ತಾ ಇರೋ ಕಡೆಯಿಂದ ಕೂಡ ಎಕ್ಸ್ಪರ್ಟ್ಸ್ ಇದ್ದಾರೆ, ನೀವು ಹೇಳಿದ ರೀತಿಯಲ್ಲಿ ಕೂಡ ಒಂದಷ್ಟು ಅಸೋಸಿಯೇಷನ್ಸ್ ಇದೆ, ಮತ್ತು ಅವ್ರ ತಂತ್ರಜ್ಞರಿದ್ದಾರೆ, ಇವರೆಲ್ಲರೂ ಕೂಡ ಹೇಳಿದ್ದೀರಾ. ಸೊ ಇವ್ರ ಜೊತೆ ಒಂದು ಬಾರಿ ಮುಖಾಮುಖಿ ಸಭೆ ಅಥವಾ ಆ ರೀತಿ ಆಗಬೇಕು ಅಂತ ಏನಾದರೂ ಕೇಳ್ತೀರಾ? ಚರ್ಚೆ?
ಇಲ್ಲ, ನಾವು ಕೇಳ್ಬೋದು ಅವ್ರನ್ನ.
ಹ್ಞೂ
ನಾವು ಆ್ಯಕ್ಚುಲಿ ನಮ್ಮ ಬೆಂಗಳೂರು ಟೌನ್ ಹಾಲಿಂದ, ಸಿವಿಕ್ ಬ್ಯಾಂಗ್ಳೂರಿಂದ ಪತ್ರ ಬರೆದಿದ್ವಿ.
ಹ್ಞೂ
I think ಒಂದು ವರ್ಷ ಆಗಿರ್ಬೋದು.
ಹ್ಞೂ
ನಮ್ಮ ಡಿ ಸಿ ಎಮ್ಗೆ ಈ ಥರ ನಮಗೆ ಅಪಾಯಿಂಟ್ಮೆಂಟ್ ಕೊಡಿ, ನಾವು ಬಂದು ಮಾತಾಡಬೇಕಂತ. ಉತ್ತರ ಬಂದಿಲ್ಲ,
ಉತ್ತರ ಇಲ್ಲ. ಅಪಾಯಿಂಟ್ಮೆಂಟ್ ಕೇಳಿದಕ್ಕೂ ಅದಕ್ಕೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ, ಅದಕ್ಕೆ ಉತ್ತರನೇ ಕೂಡ ಬಂದಿಲ್ಲ.
ಇಲ್ಲ, ಕೊಟ್ ಕೊಟ್ಟಿಲ್ಲ ಅಂದರೆ ಉತ್ತರನೇ ಬಂದಿಲ್ಲ.
ಉತ್ತರ ಅಪಾಯಿಂಟ್ಮೆಂಟ್ ಕೊಡೋದು ಮುಂದಿನ.
ಸೊ ಆವಾಗ ಏನು ಮಾಡೋದು ನಾವು?
ಓಕೆ.
ಸೊ ಆಮೇಲೆ ಫ್ರೀಡಮ್ ಪಾರ್ಕಲ್ಲಿ ಜನ ಸೇರಿದರು.
ಹ್ಞೂ
ಬಟ್ ನೀವು ನಾವು ವಿರೋಧಿಸ್ತಾ ಇಲ್ಲ, ಸುಮ್ಮನೆ ವಿರೋಧ ಮಾಡೋಕ್ಕೆ ಇಲ್ಲ. ನಾವು ಹೇಳ್ತಾ ಇದ್ದೀವಿ ನಮ್ಮನ್ನು ನಮ್ಮ ಮಾತು ಕೇಳಿ ಇದು ನಿಜ ಇಲ್ಲ, ನೀವು ನೀವು ನಮಗೆ ಕನ್ವಿನ್ಸ್ ಮಾಡಿ.
ಹ್ಞೂ
ಯಾಕಂದರೆ ಅನುಭವಿಸೋದು ನಾವು, ನಾವು ನಮ್ಮ ಮಕ್ಕಳು. ಸೊ ನಾಳೆ ಏನಾದರೂ ತೊಂದರೆಗಳು ಬಂದರೆ ಯಾರು ಜವಾಬ್ದಾರಿ ಅದಕ್ಕೆ?
ಹ್ಞೂ
ಆ್ಯಂಡ್ ತೊಂಬತ್ತು ಪರ್ಸೆಂಟ್ ಜನ ಅದಕ್ಕೆ ಬೇಡ ಅಂತ ಹೇಳಲಿಕ್ಕೆ ಏನೋ ಒಂದು ಕಾರಣಗಳಿರುತ್ತೆ.
ಹೌದು.
ನೀವು ಹತ್ತು ಪರ್ಸೆಂಟ್ ಜನ ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಈ ಥರ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿಬಿಟ್ಟು ಬೇರೆ ತೊಂಬತ್ತು ಪರ್ಸೆಂಟ್ ಜನಕ್ಕೂ ತೊಂದರೆ ಆಗುತ್ತೆ. ಅದರಿಂದ ನೋಡಿ ದಟ್ಟಣೆ ಜಾಸ್ತಿ ಆಗುತ್ತೆ. ಬರೀ ಸುರಂಗ ಮಾರ್ಗದಲ್ಲಿ ಹೋಗೋರಿಗಿಲ್ಲ, ಸುರಂಗ ಮಾರ್ಗ ಯೂಸ್ ಮಾಡದೇ ಇರೋರ್ಗೂ ತೊಂದರೆ ಆಗುತ್ತೆ, ಅವ್ರಿಗೂ ತೊಂದರೆ ಆಗುತ್ತೆ.
ತುಂಬ ಧನ್ಯವಾದ ಸರ್ ಮಾತಾಡೋದಕ್ಕೆ. ವೀಕ್ಷಕರೇ, ಬೆಂಗಳೂರು ಟನಲ್ ರಸ್ತೆ ಅಂದರೆ ಮೊದಲ ಬಾರಿಗೆ ಬರ್ತಾ ಇರುವಂತಹ ಸುರಂಗ ಮಾರ್ಗ ರಸ್ತೆ ಏನಿದೆಯಲ್ಲ, ಆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ ಮತ್ತು ಇದನ್ನು ಯಾಕೆ ಮಾಡಬಾರ್ದು ಮತ್ತು ಮಾಡೋದ್ರಿಂದ ಆಗ್ತಾ ಇರುವಂಥ ಅನಾನುಕೂಲಗಳೇನಾಗುತ್ತೆ, ಅನಾಹುತಗಳೇನಾಗುತ್ತೆ ಅಂತ ಸ್ಟಡಿ ಸಮೇತ ಅಧ್ಯಯನ ಸಮೇತ ಹೇಳಿರುವಂಥ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.